ಹತ್ತನೇ ತರಗತಿಯಲ್ಲಿ ಓದುತ್ತೇನೆ. ಇದು ನ್ಯೂಟನ್ ಚಕ್ರ. ನ್ಯೂಟನ್ ಚಕ್ರನ ಕಾರ್ಯ. ಇದು ಏಳು ಬಣ್ಣ ಸೇರಿ ಬಿಳಿ ಬಣ್ಣ ಆಗುತ್ತದೆ. ಇದನ್ನು ತಿರುಗಿಸಿದಾಗ ಏಳು ಬಣ್ಣ ಏಳು ಬಣ್ಣ ಬಿಳಿ ಬಣ್ಣ ಆಗುತ್ತದೆ. ಇದನ್ನು ಜೋರಾಗಿ ತಿರುಗಿಸಿದಾಗ ಇದು ಹೆಚ್ಚು ಬಿಳಿ ಬಣ್ಣವಾಗಿ ಕಾಣಿಸುತ್ತದೆ. ಈ ಪ್ರಕ್ರಿಯೆಯನ್ನು ಬಿಳಿ ಸಂಪರ್ಕ ಸಂ ಇದನ್ನು ನ್ಯೂಟನ್ ಚಕ್ರ ಎಂದು ಕರೆಯುತ್ತೇವೆ. Thank you.
ನನ್ನ ಹೆಸರು ದೇವಿಕಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತೇನೆ. ಇದು ಮಾನವನ ಹೃದಯ. ಇದನ್ನು ಇದನ್ನು ಹೃದಯಾವರಣ ಎಂಬ ಎರಡು ಪದರದ ಪದರದ ಚೀಲವು ಮಾನವನ ಹೃದಯದ ಹೊರಗಿನ ಗೋಡೆಯ ಗೋಡೆಯ ಮೂರು ಪ್ರಕಾರದಿಂದ ರಚಿಸಲ್ಪಟ್ಟಿದೆ. ಇದರಲ್ಲಿ ನಾಲ್ಕು ಕೋನಗಳ ಎಡ ಎಡಹೃತ್ಕಕ್ಷ, ಬಲಹೃತ್ಕಕ್ಷ, ಎಡಹೃತ್ಕರ್ಣ, ಬಲಹೃತ್ಕರ್ಣ.
ನನ್ನ ಹೆಸರು ಐಶ್ವರ್ಯ. ನಾನು ಹತ್ತನೇ ತರಗತಿ ಓದುತ್ತೇನೆ. ಇದು ಮಾನವನ ಕಿವಿ. ಮಾನವನ ಕಿವಿಯಲ್ಲಿ ಮೂರು ಭಾಗಗಳನ್ನು ಇರುತ್ತದೆ. ಇದು ಹೊರಭಾಗ, ಇದು ಮಧ್ಯಭಾಗ, ಇದು ಒಳಭಾಗ. Thank.
ನನ್ನ ಹೆಸರು ಸಂಗೀತಾ ರಾಯ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಮಧ್ಯ ಮಿದುಳು. ಇದು ಮಿದುಳು. ಮಿದುಳಿನ ಕಾರ್ಯ. ಮಿದುಳು ಅಂತಹ ಮೂರು ಪ್ರಮುಖ ಭಾಗಗಳನ್ನು ಹೊಂದಿದೆ. ಅವುಗಳೆಂದರೆ ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು. ಮುಮ್ಮೆದುಳಿನ ಕಾರ್ಯ. ಮುಮ್ಮೆದುಳು, ಇದು ಮುಮ್ಮೆದುಳು. ಮುಮ್ಮೆದುಳು ಮಿದುಳಿನ ಮಿದುಳಿನ ಎಲ್ಲ ಭಾಗಗಳನ್ನು ಶ್ರವಣ ವಾಸನೆ ಶ್ರವಣೆ ವಾಸನೆ ಮತ್ತು ದೃಷ್ಟಿ ಮತ್ತಿತರ ಕಾರ್ಯಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಮತ್ತು ಮಧ್ಯಮೆದುಳು ಮತ್ತು ಹಿಮ್ಮೆದುಳು ಹಿಮ್ಮೆದುಳು Thank you.
Standard Standard Government High School. ಇದು ಇದು ದೇಹದ ಭಾಗಗಳು. ಇದು ಮೆದುಳು, ಇದು ಹಾರ್ಟ್, ಇದು ಲಿವರ್, ಇದು ಮೂತ್ರಜನಕಾಂಗ, ಇದು ಶುದ್ಧವಾದ ರಕ್ತ, ಇದು ಅಶುದ್ಧವಾದ ರಕ್ತ. Thanks.
ನನ್ನ ಹೆಸರು ಅವಿನಾಶ್. ಎಂಟನೇ ತರಗತಿಯಲ್ಲಿ ಓದುತ್ತೇನೆ. ಇದು ಸಕ್ಕರೆ ಕಾರ್ಖಾನೆ. ಕಬ್ ಕಬ್ಬುಗಳನ್ನು ಸಂಗ್ರಹಿಸುವರು. ಕಬ್ಬಿನ ರಸ ತೆಗೆದು ಹಾಕುವುದು. ಫಿಲ್ಟ್ರೇಷನ್. ಬ್ಲ್ಯಾಂಕ್ ಸಕ್ಕರೆ ರಸವನ್ನು ಕುದಿಸಿ ಸಕ್ಕರೆ ತೆಗೆದು ಹೆಚ್ಚು ಶುದ್ಧಗೊಳಿಸುವುದು. ಸಕ್ಕರೆ ಡ್ರಿಂಕ್ ಮಾಡಲು.
ಇಶಿಕಾ ವಿಶ್ವಾಸ್. ನೋಡ್ರಿ ಪ್ರವಿಧ. ನನ್ನ ಹೆಸರು ಇಶಿಕಾ ವಿಶ್ವಾಸ್. ನಾನು ಹತ್ತನೇ ತರಗತಿ. ನಾನು ಮಾಡುತ್ತಿ ಮಾಡಿ ಮಾಡಿರುವುದು ವಾಯುಮಂಡಲ ಮಾದರಿ. ಇದು ನಮ್ಮ ಭೂಮಿ. ಇದು ಥೆರೋಸ್ ಥೆರೋಸ್ಫಿಯರ್. ಇದು ಹನ್ನೆರಡು ಕಿಲೋಮೀಟರ್ ಇರುತ್ತೆ. ಇದರಲ್ಲಿ ಮಳೆ, ಮೋಡ ಮತ್ತು ಏರೋಪ್ಲೇನ್ ಉಂಟು ಏರೋಪ್ಲೇನ್ ಇರುತ್ತೆ. ಅದು ಅದಾದಮೇಲೆ ಸ್ಟೆರಾಸ್ಫಿಯರ್, ಅದರಲ್ಲಿ ಅದರಲ್ಲಿ ಓಝೋನ್ ಓಝೋನ್ ಲೇಯರ್ ಇರುತ್ತೆ. ಅದು ಏನಾದರೂ ಆದರೆ ನಮ್ಮ ಭೂಮಿನಲ್ಲಿ ಎಲ್ಲರಿಗೆ ಕ್ಯಾನ್ಸರ್ ಆಗುತ್ತೆ. ಅದರಿಂದ ಅದು ಸರಿಗಿದ್ದರೆ ಏನೂ ಆಗಲ್ಲ. ಅದು ಹನ್ನೆರಡರಿಂದ ಐವತ್ತು ಕಿಲೋಮೀಟರ್ ಇರುತ್ತೆ. ಮೆಸೋಸ್ಫಿಯರ್, ಅದು ಇದರಲ್ಲಿ ಧೂಮಕೇತು ಇರುತ್ತೆ. ಇದು ಐವತ್ತರಿಂದ ಎಂಬತ್ತು ಕಿಲೋಮೀಟರ್ ಇರುತ್ತೆ. ಅದಾದ್ಮೇಲೆ ಥೆರೋ ಥೆರ್ಮೋಸ್ಫಿಯರ್, ಇದು ರಾಕೆಟ್. ಇದು ಎಂಬತ್ತರಿಂದ ಏಳ್ನೂರು ಕಿಲೋಮೀಟರ್ ಇರುತ್ತೆ. ಎಕ್ಸ್ಮೋ
ಸ್ಟಾರ್ಟ್.
ಅತಿ ದೊಡ್ಡದಾದ ಎಕ್ಸೋಸ್ಫಿಯರ್ ಮಾದರಿ. ಇದರಲ್ಲಿ ರಾಕೆಟ್ ಮತ್ತು ನಕ್ಷತ್ರಗಳು ಇರುತ್ತದೆ. ಇದು ಏಳು ಏಳು ನೂರು ಕಿಲೋಮೀಟರ್ನಿಂದ ಹತ್ತು ಸಾವಿರ ಕಿಲೋಮೀಟರಲ್ಲಿ ಇರುತ್ತದೆ.
ನನ್ನ ಹೆಸರು ಸ್ನೇಹ ಬಿಸ್ವಾಸ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಮಾದರಿ ವಾಯು ವಾಯು ಮಾಲಿನ್ಯದಿಂದ ಉಂಟಾದ ಮಾದರಿ. ಇದು ನವ ಇದು ನವದೆಹಲಿಯ ಸಂಸತ್ತು. ಇಲ್ಲಿ ವಾಹನಗಳ ಓಡಾಟದಿಂದ ಬಹಳಷ್ಟು ಪ ವಾಯು ಮಾಲಿನ್ಯಗಳು ಉಂಟಾಗಿದೆ. ವಾಯು ಮಾಲಿನ್ಯಗಳಿಂದ ನಮ್ಮ ದೇಹದಲ್ಲಿ ಉಂಟಾದ ಪರಿಣಾಮಗಳು: ನಮಗೆ ತಲೆನೋವು ಬರಬಹುದು, ಮತ್ತು ಕಫ್, ಮತ್ತು ಐರಿಸ್ ಪ್ರಾಬ್ಲಮ್, ಮತ್ತು ಲಂಗ್ಸ್ ಲಂಗ್ಸ್ಗೆ ಪ್ರಾಬ್ಲಮ್ ಬರುತ್ತೆ, ಮತ್ತು ಶ್ವಾಸ
Chest pain, chest pain.
Chest pain ಮತ್ತು ಶ್ವಾಸ ಶ್ವಾಸಕೋಶದಲ್ಲಿ ಕೂಡ ಪ್ರಾಬ್ಲಮ್ ಆಗುತ್ತೆ. Thank you. Thank you.
ನನ್ನ ಹೆಸರು ಸುಜಯ್, ನೈನ್ತ್ ಕ್ಲಾಸ್ನಲ್ಲಿ ಓದುತ್ತಿದ್ದೇನೆ. ಇದು ನಮ್ಮ ಮಾದರಿ ಭೂಕಂಪ ಸೂಚಕವಾಗಿದೆ ಸರ್. ಇದು ಮಾನವರಿಗೆ ತುಂಬ ಸಹಾಯಕವಾಗಿದೆ ಸರ್. ಇದು ದೊಡ್ಡ ಅಪಘಾತವನ್ನು ತಡೆಗಟ್ಟಲು ಸಹಾಯಕವಾಗಿದೆ ಸರ್. ಸೀರಿಯಾ ಸರ್, ಸೀರಿಯಾ ಅಂತ ಬಡ ದೇಶದಲ್ಲಿ ಸರ್ ಇಂಥವು ಸಾಧನಗಳು ಸರ್ ಸಹಾಯಕವಾಗಿದೆ ಸರ್ ಅವರಿಗೆ. Practical on off button sir. Sir ಮತ್ತು ಈ ಸರ್ ಭೂಕಂಪ ಆಗಿದ್ರೆ ಸರ್ ಹಿಂಗೆ ಸೌಂಡ್ ಮಾಡುತ್ತೆ ಸರ್. ಹಿಂಗೆ ತುಂಬ ಸಹಾಯಕವಾಗಿದೆ ಸರ್ ಇದು.
ಅದು ಹೇಗೆ ವರ್ಕ್ ಮಾಡುತ್ತೆ ಅದು?
ಸರ್ ಇವಾಗ ಭೂಕಂಪ ಬಂದರೆ ಸರ್ ಇದಕ್ಕೆ ಇದು ಅರ್ಥಿಂಗ್ ಆಗ್ತದೆ.
ಓಕೆ.
ಅರ್ಥಿಂಗ್ ಆಗಿದ್ರೆ ಸರ್ ಇದಕ್ಕೆ ಸಿಗ್ನಲ್ ಹೋಗುತ್ತೆ ಸರ್.
ಸಿಗ್ನಲ್ ಬಂದಾಗ ಆನ್ ಮಾಡಿ ತೋರಿಸು.
ಇದು ಸರ್ ಇದು ಸೌಂಡ್ ಮಾಡುತ್ತೆ ಸರ್. ಸರ್ ಇವಾಗ ಇಲ್ಲಿ ಸಿ ಇದಾಗುತ್ತೆ ಸರ್, ಇಲ್ಲಿ ಸೌಂಡ್ ಬರುತ್ತೆ sir.
ಓಕೆ, ವೆರಿ ಗುಡ್. Okay.
Thank you sir.
Thank you.
Thank you sir.
ನನ್ನ ಹೆಸರು ದಿವ್ಯಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮದು ಇವತ್ತು ಪ್ರಾಜೆಕ್ಟ್ ಪ್ರಾಣಿ ಜೀವಕೋಶಗಳು. ಇವುಗಳಲ್ಲಿ ಇವುಗಳಲ್ಲಿ ಕೆಲವು ಪ್ರೋಟೀನ್ ಮತ್ತು ಇವುಗಳಲ್ಲಿ ಕೆಲವು ಪ್ರೋಟೀನ್ ಮತ್ತು ಲಿಪಿಡ್ಗಳು ಕೋಶ ಕೋಶ ಪೊರೆಯ ನಿರ್ಮಾಣವನ್ನು ನೆರವಾಗಿದೆ. ಪ್ರಕ್ರಿಯೆಯನ್ನು ಪ್ರಕ್ರಿಯೆಯನ್ನು ಪೊರೆಯ ಜೈವಿಕ ಉತ್ಪಾದನೆ ಎನ್ನುವರು.
ಇದು ಪ್ರಾಣಿ ಜೀವಕೋಶ. ಈಗ ಸಸ್ಯ ಜೀವಕೋಶ, ಚಂದ್ರಿಕಾ ಬಕ್ಷಿ, ಸಾರಿ ಚಂದ್ರಿಕಾ ರಾಯ್.
ನನ್ನ ಹೆಸರು ಚಂದ್ರಿಕಾ ರಾಯ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಂದ್ರಿಕಾ ರಾಯ್, ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಸಸ್ಯ ಜೀವಕೋಶದ ಬಗ್ಗೆ ಹೇಳ್ತಾ ಇದ್ದೀನಿ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಒಂದು ಒಂದು ಪೊರೆ ಸಹಿತ ಕೊಳವೆ ಹಾಗೂ ಹಾಳೆಗಳ ಆಕಾರದ ದೊಡ್ಡ ಜಾಲ. ಇದು ಉದ್ದನೆಯ ಕೊಳವೆಯಂತೆ ಅಥವಾ ದಿಂಡಾದ ಅಥವಾ ಆಯತಾಕಾರದ ಚೀಲಗಳಂತೆ ಕಾಣುತ್ತದೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಎರಡು ವಿಧ: ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮತ್ತು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ರೈಬೋಸೋಮ್ಗಳು ಎಲ್ಲ ಕ್ರಿಯಾಶೀಲ ಜೀವಕೋಶಗಳಲ್ಲಿದ್ದು ಪ್ರೋಟೀನ್ ಉತ್ಪಾದನೆಯ ಸ್ಥಳಗಳಾಗಿವೆ. ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಜೀವಕೋಶದ ಚಟುವಟಿಕೆಗಳಿಗೆ ಅತ್ಯವಶ್ಯಕವಾಗಿ ಬೇಕಾದ ಕೊಬ್ಬಿನ ಅಥವಾ ಲಿಪಿಡ್ನ ಕಣಗಳನ್ನು ಕಣಗಳನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ.
ಹ್ಞೂ.
ನನ್ನ ಹೆಸರು ತಾನಿಯಾ ಮಂಡಲ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನಿವತ್ತು ಲೋಹಗಳ ಬಗ್ಗೆ ಹೇಳ್ತಾ ಇದ್ದೀನಿ.
ಆಯಿತು ಮೇಡಮ್.
ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿದು ಬಿಡುತ್ತವೆ ಅವುಗಳನ್ನು ಲೋಹಗಳೆನ್ನುವರು. ಆವರ್ತ ಕೋಷ್ಟಕದ ನೂರ ಹದಿನೆಂಟು ಧಾತುಗಳಲ್ಲಿ ತೊಂಬತ್ತೊಂದರಿಂದ ತೊಂಬತ್ತೆರಡು ಧಾತುಗಳ ಲೋಹಗಳಿವೆ ಮತ್ತು ಏಳರಿಂದ ಎಂಟು ಲೋಹ ಭಾಗಗಳು ಹಾಗೂ ಹದಿನೇಳರಿಂದ ಇಪ್ಪತ್ತು ಅಲೋಹಗಳನ್ನು ಒಳಗೊಂಡಿವೆ. ಕೊಠಡಿಯ ಕೊಠಡಿಯ ಉಷ್ಣತೆಯಲ್ಲಿ ಕೊಠಡಿಯ ಉಷ್ಣತೆಯಲ್ಲಿ ಕೊಠಡಿಯ ಉಷ್ಣತೆಯಲ್ಲಿ ಕೆಲವು ಧಾತುಗಳು ಘನಸ್ಥಿತಿಯಲ್ಲಿರುತ್ತವೆ. ಗ್ಯಾಲಿಯಂ ಮತ್ತು ಪಾದರಸ ದ್ರವ ಸ್ಥಿತಿಯಲ್ಲಿರುತ್ತವೆ. ಧನ್ಯವಾದಗಳು.
ಇದು ನಮ್ಮ ಚಂದ್ರಯಾನ ತ್ರೀ ಬೇರೆ ಉಪಗ್ರಹಕ್ಕೆ ಕಳಿಸ್ಲಿಕ್ಕೆ ಸಹಾಯ ಆಗಿದೆ.
ಸ್ಟಾರ್ಟ್.
ಸಿಸ್ಟಮ್ ಪುಷ್ ಮಾಡಿದಾಗ ಮೇಲೆ ಹೋಗುತ್ತೆ.
ಸ್ಟಾರ್ಟ್.
ಇದು ಸೋಲಾರ್ ಬೋಟ್. ಇಲ್ಲಿಂದ ವಿದ್ಯುತ್ ಸಂಗಮಕ್ಕೆ ಕರೆಂಟ್ ಬಂದುತ್ತೆ.
ಸ್ಟಾರ್ಟ್.
ಇದೊಂದು ಸೋಲಾರ್ ಬೋಟ್. ಇಲ್ಲಿಂದ ಕರೆಂಟ್ ವಿದ್ಯುತ್ ಸಂಗ್ರಹಕ್ಕೆ ಬಂದ್ ಬರುತ್ತೆ. ಇಲ್ಲಿ ಕರೆಂಟ್ ಸ್ಟಾಕ್ ಆಗುತ್ತೆ. ಮತ್ತೆ ಇಲ್ಲಿಂದ ಕರೆಂಟ್ ಪಾಸ್ ಆಗಿ ಇಲ್ಲಿ ಮೋಟರ್ಗೆ ಬರುತ್ತೆ. ಇಲ್ಲಿಂದ ಮೋಟಾರ್ ಆನ್ ಮಾಡಿದ್ರೆ ಬಾ ಬಾವಿನಿಂದ ನೀರು ಬಂದು ಹೊಲಕ್ಕೆ ಹೊಲಕ್ಕೆ ಕಳಿಸುತ್ತೆ.
ಬಾವಿ. ಇದರಿಂದ ಏನು ಯೂಸ್ ಆಗುತ್ತೆ? ಇದನ್ನ ಯಾಕೆ ಮಾಡಿದ್ಯಾ?
ಸೂರ್ಯ ಕರೆಂಟ್
ಹ್ಞೂ.
ಸೌರಶಕ್ತಿಯನ್ನು ನೀರಾವರಿಗೆ ಬಳಸಿಕೊಂಡಿದ್ದೇವೆ.
Okay.
Thank you.
Ishan. I am studying eighth standard. Today I am giving demo of Newton first law. Newton first law says at an adjective, an adjective in, in an adjective in rest at remains at rest when the motions remains and uh, remains at the motion, and the, we applied the external force in the on it the ball. This is the example of uh, Newton first law. The ball is and this is this ball is now in rest motion. Now we are giving the external force on it and the ball is moving. It. Thank you.
ನನ್ನ ಹೆಸರು ಮೀನಾಕ್ಷಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪ್ರಾಜೆಕ್ಟ್ ಹೆಸರು ಮಳೆ ನೀರು ಕೊಯ್ಲು. ಇದು ಮೋಡ, ಇದು ಟ್ಯಾಂಕ್, ಇದು ಮೇನ್ ಟ್ಯಾಂಕ್. ಇಲ್ಲಿಂದ ನೀರು ಕೆಳಗಿರುವ ಟ್ಯಾಂಕಿಗೆ ಹೋಗುತ್ತೆ. ಟ್ಯಾಂಕಿನ ನೀರು ಯೂಸ್ ಮಾಡಿಕೊಂಡು ಕೃಷಿ ಕೆಲಸ ಮಾಡ್ಬೋದು.
ಇದರಿಂದ ಏನು ಯೂಸ್ ಆಗುತ್ತೆ?
ಇದರಿಂದ ನೀರು ಸಂಗ್ರಹ ಮಾಡಿ ಯಾವಾಗ ನಮಗೆ ಬೇಕಾ ಬೇಕಾಗುವ ಹೊತ್ತಿನಲ್ಲಿ ಯೂಸ್ ಮಾಡ್ಕೋಬಹುದು.
Okay.
Thank you.
ಅಲ್ಲಿಗೆ ಬರುತ್ತೆ.
ಆಮೇಲೆ ಅಲ್ಲಿಂದ ಇಲ್ಲಿ ಬರುತ್ತೆ. ಆಯ್ತು.
ನನ್ನ ಹೆಸರು ಪ್ರತಿಭಾ ಮಂಡಲ್. ನಾನು ಹತ್ತನೇ ತರಗತಿನೇ ಓದುತ್ತೇನೆ. ಇದು ನಮ್ಮದು ಸೆನ್ಸರ್ ಕಾರ್.
ಪೇಪರ್ ಬರೀ. ಮತ್ತೆ ನೀರೆಲ್ಲ ಬೇಕಲ್ಲ.
ಇದು ವೆಹಿಕಲ್ ಸೈಕಲ್ಗಳಲ್ಲಿ ಕಾರ್. ಸ್ವಲ್ಪ ನೀವು ಹೇಳಿ.
ಹ್ಞೂ.
ಇದು ಸೆನ್ಸರ್ ಕಾರ್.
Thank you.
ಧನ್ಯವಾದಗಳು.
ಯಾವ ಪ್ರೈಮರಿ ಗಿಡ ಇರಬೇಕು ನೋಡೋದು.
ಇದರಿಂದ ಇದರಿಂದ ಆಕ್ಸಿಡೆಂಟ್ಗಳು ಕಡಿಮೆ ಆಗುತ್ತದೆ.
ಇದನ್ನು ಏನು ಯೂಸ್ ಮಾಡಿದೆ?
ಹ್ಮ್?
ಏನು ಯೂಸ್ ಮಾಡಿ ಮಾಡಿದೆ ಅದನ್ನ?
ಇದು ಸೆನ್ಸರ್, ಇದು ಪ್ರೋಗ್ರಾಮಿಂಗ್, ಇದು ಬ್ಯಾಟ್ರಿ.
ಓಕೆ, ಚೆನ್ನಾಗಿ ಮಾಡಿದ್ದೀರಾ, ವೆಲ್ ಡನ್.
Producer producer Chandrayaan three producer Rajappa sir and Mahesh sir. Photo ತಗೊಂಡು.